ಈ ಜಗತ್ತಿನಲ್ಲಿ ಸುಳ್ಳು ಹೇಳದವರು ಯಾರೂ ಇಲ್ಲ. ಆದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಒಂದೊಂದು ವಿಷಯಕ್ಕೆ ಅನುಗುಣವಾಗಿ ಏನಾದರೂ ಒಂದು ಸುಳ್ಳನ್ನು ಹೇಳುತ್ತಾರೆ. ಆದರೆ ಸುಳ್ಳು ಹೇಳುವುದನ್ನು ಮತ್ತು ನಾಟಕ ಆಡುವುದನ್ನು ಕರಗತ ಮಾಡಿಕೊಂಡಿರುವ ವ್ಯಕ್ತಿಗಳಿಗೆ ಕಳೆದುಕೊಂಡ ವಸ್ತು ಹಾಗೂ ವ್ಯಕ್ತಿಗಳ ಬೆಲೆ ತಿಳಿಯುವುದಿಲ್ಲ. ಏಕೆಂದರೆ ಸಂಬಂಧ ಮತ್ತು ವಸ್ತುಗಳ ಮೇಲೆ ಅವರು ತೋರಿಸುವ ಒಲವು ಕೂಡ ನಾಟಕವೇ ಆಗಿರುತ್ತದೆ. ಆದರೆ ಸುಳ್ಳು ಅರ್ಥವಾಗುವಷ್ಟು ಸುಲಭವಾಗಿ ನಿಜ ಅರ್ಥವಾಗುವುದಿಲ್ಲ. ಅದಕ್ಕೆ ಸುಳ್ಳು ಹೇಳುವವರು ಒಳ್ಳೆಯವರಾಗಿ ಇರುತ್ತಾರೆ. ಆದರೆ ನಿಜ ಹೇಳುವವನು ಕೊನೆಯವರೆಗೂ ಕೂಡ ಕೆಟ್ಟವನಾಗಿಯೇ ಉಳಿಯುತ್ತಾನೆ. ಸತ್ಯ ಹೇಳುವವರ ಮಧ್ಯೆ ಸುಳ್ಳು ಹೇಳುವವರು, ಮೋಸ ಮಾಡುವವರು ಈ ಜಗತ್ತಿನಲ್ಲಿ ಇದ್ದೇ ಇರುತ್ತಾರೆ. ಆದರೆ ಸುಳ್ಳು ಹೇಳುವವರಿಗೆ ಮಾತೇ ಬಂಡವಾಳ ಆಗಿರುತ್ತದೆ. ತಮಗೆ ಬೇಕಾದನ್ನು ಪಡೆದುಕೊಳ್ಳಲು ಮೋಸ ಮಾಡುವ ಹಾಗೂ ಸುಳ್ಳು ಹೇಳುವ ಚಲಾಕಿತನವನ್ನು ಹೊಂದಿರುತ್ತಾರೆ. ಇವರ ಕಪಟದಿಂದಾಗಿ ಅನೇಕ ಜನರು ಮೋಸ ಹೋಗಬಹುದು. ಹೀಗಾಗಿ ಇಂದಿನ ಆಧುನಿಕ ಯುಗದಲ್ಲಿ ಬಹಳ ಜಾಗೃತ ವಹಿಸುವುದು ತುಂಬ ಮುಖ್ಯವಾಗಿರುತ್ತದೆ. ಆದರೆ ಒಂದಂತೂ ಸತ್ಯ, ಸದಾ ಸುಳ್ಳು ಹೇಳುವವರು ಅನುಭವಿಸುವ ಅತಿ ದೊಡ್ಡ ಶಿಕ್ಷೆ ಎಂದರೆ ಅಪರೂಪಕ್ಕೆ ಅವರು ನಿಜವನ್ನೇ ಹೇಳಿದರೂ ಕೂಡ ಅದನ್ನು ಯಾರೂ ಕೂಡ ನಂಬದೇ ಇರುವುದು. ಸುಳ್ಳು ಸಾಮಾನ್ಯವಾಗಿ ಎಲ್ಲರೂ ಹೇಳುತ್ತಾರೆ. ಆದರೆ ಸುಳ್ಳು ಹೇಳಿ ನಿಮ್ಮನ್ನು ತೊಂದರೆಗೊಳಗಾಗುವಂತೆ ಮಾಡುವವರ ಜೊತೆ ನೀವು ಎಚ್ಚರವಾಗಿರಬೇಕು. ಸುಳ್ಳು ಹೇಳುವವರು ತಮ್ಮ ಸುಳ್ಳನ್ನು ಇನ್ನೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಇಡಲು ಪ್ರಯತ್ನಿಸುತ್ತಾರೆ. ಅದಕ್ಕಾಗಿ ಅವರು ತಮ್ಮ ಅಂಶವನ್ನು ಮತ್ತೆ ಮತ್ತೆ ಪುನರಾವರ್ತಿಸುತ್ತಾರೆ. ನೀವು ಸಹ ಎಂದಾದರೂ ಯಾರೊಬ್ಬರ ಸುಳ್ಳಿನ ಬಲೆಗೆ ಬೀಳದಂತೆ ಮುನ್ನೆಚ್ಚರಿಕೆಯಾಗಿ ನೋಡಿಕೊಳ್ಳಿ.